ಪ್ರಿಯ ವೀಕ್ಷಕರೇ, ನಿಮ್ಮೆಲ್ರಿಗೂ ಯುನೈಟೆಡ್ ನ್ಯೂಸ್ಗೆ ಸ್ವಾಗತ. ಪ್ರಿಯರೇ, ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಕನ್ನಡ ಪರ ಸಂಘಟನೆಗಳ ಹೋರಾಟದ ಗರ್ಜನೆ ರಾಜ್ಯಾದ್ಯಂತ ಮೊಳಗ್ತಾ ಇದೆ. Karnataka ರಕ್ಷಣಾ ವೇದಿಕೆಯ ಅಧ್ಯಕ್ಷ ಟಿ ಎ ನಾರಾಯಣಗೌಡ ನೇತೃತ್ವದಲ್ಲಿ ನಡೆಯುತ್ತಿರುವ ಹೋರಾಟಕ್ಕೆ ಬೆಂಗಳೂರಿನ ಮಾಲ್, ರೆಸ್ಟೋರೆಂಟ್ ಸೇರಿದಂತೆ ವಿವಿಧ ವಾಣಿಜ್ಯ ಮಳಿಗೆಗಳ ದೊಡ್ಡ ಮಾಲೀಕರು ಪತರುಗುಟ್ಟಿದ್ದಾರೆ. Karnataka ರಕ್ಷಣಾ ವೇದಿಕೆ ಸೇರಿದಂತೆ ಕನ್ನಡ ಪರ ಸಂಘಟನೆಗಳು ಬೀದಿಗಿಳಿದು ಕನ್ನಡ ಧಿಕ್ಕರಿಸುವವರಿಗೆ ಸರಿಯಾಗಿಯೇ ಬೆವರಿಳಿಸಿದ್ದಾರೆ. ಗೆಳೆಯರೇ, ನಾವು ಕನ್ನಡಿಗರು. ಇಲ್ಲಿನ ನೆಲ, ಜಲ, ಭಾಷೆ, ಗಡಿ ನಮ್ಮೆಲ್ಲರದ್ದು.
ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ, ಇನ್ನೆಲ್ಲ ಚೆಲ್ಲ ನಾಡು ನುಡಿಗೆ.
ಮೊದಲು ಮೈಸೂರು ರಾಜ್ಯವಾಗಿದ್ದ ಈ ನಾಡು Karnataka ವೆಂದು ನಾಮಕರಣಗೊಂಡು ಅಖಂಡ Karnataka ಎನ್ನುವ ಅಸ್ಮಿತೆಯ ಸಾರ್ವಭೌಮತೆಯನ್ನು ನಾವಿಂದು ಕಾಣಲು ಹಲವಾರು ಮಹನೀಯರ ಅಪಾರವಾದ ತ್ಯಾಗ ಬಲಿದಾನಗಳಿವೆ. Karnataka ಏಕೀಕರಣ ಹೋರಾಟ, ಬೆಳಗಾವಿ ನಮ್ಮದು ಹೋರಾಟ, Karnataka ದ ಗಡಿ ಭಾಗಗಳ ಉಳಿವಿನ ಹೋರಾಟ, ಹೀಗೆ ಹಲವಾರು ಹೋರಾಟದ ಮೂಲಕ ನಮ್ಮ ಕನ್ನಡಿಗರು ಕನ್ನಡ ಕಾಯುವಂತ ಕೆಲಸ ಮಾಡಿದ್ದಾರೆ. ಹೀಗಾಗಿಯೇ ರಾಷ್ಟ್ರಕವಿ ಕುವೆಂಪು ಅವರು Karnataka ಎಂಬುದೇನು ಹೆಸರೇ ಬರೀ ಮಣ್ಣಿಗೆ, ಮಂತ್ರಕಣ, ಶಕ್ತಿ ಕಣ, ತಾಯಿ ಕಣ, ದೇವಿ ಕಣ, ಬೆಂಕಿ ಕಣ, ಸಿಡಿಲು ಕಣ, ಕಾವ ಕೊಲುವ ಒಲವ ಬಲವ ಪಡೆದ ಚೆಲುವ ಚಂಡಿ ಕಣ, ಋಷಿಯ ಕಾಣ್ಬ ಕಣ್ಣಿಗೆ ಎನ್ನುವ ಕವಿತೆ ಬರೆದದ್ದು. ಇದೀಗ ಈ ಕವಿತೆಯ ಆಶಯದಂತೆ ಕನ್ನಡ ಸಂಘಟನೆಗಳು ಸಿಡಿದೆದ್ದಿವೆ. ಪ್ರಿಯ ವೀಕ್ಷಕರೇ, ಕನ್ನಡದ ಪರವಾಗಿ ಇಷ್ಟೆಲ್ಲ ಹೋರಾಟಗಳು ನಡೀತಿದ್ರೂ ಸಹ ಕನ್ನಡಿಗರ ಕೂಗಿಗೆ ಪ್ರಭುತ್ವಗಳಿಂದ ಸರಿಯಾದ ಸ್ಪಂದನೆ ಸಿಗುತ್ತಿಲ್ಲ. Karnataka ದ ತುಂಬೆಲ್ಲ ಬೇರೆ ಬೇರೆ ದೇಶ ರಾಜ್ಯಗಳ ಜನರೇ ತುಂಬಿ ತುಳುಕ್ತಾ ಇದ್ದಾರೆ. Of course Bengaluru cosmopolitan city. ಇಲ್ಲಿ ಉದ್ಯೋಗವನ್ನ ಅರಸಿ ಬೇರೆ ಬೇರೆ ದೇಶ ರಾಜ್ಯಗಳ ವಲಸಿಗರು ಬರುತ್ತಾರೆ. ಈ ರಾಜ್ಯದಲ್ಲಿ ಬಂಡವಾಳ ಹೂಡಲು ದೊಡ್ಡ ದೊಡ್ಡ ಉದ್ಯಮಿಗಳು ಇಲ್ಲಿ ಬಂದು ನೆಲೆಸುತ್ತಾರೆ.
ಆದರೆ ಕನ್ನಡ ನೆಲಕ್ಕೆ ಬಂದು ಇಲ್ಲಿನ ಗಾಳಿ ನೀರು ಸೇವಿಸಿ ಒಳ್ಳೆಯ ಉದ್ಯೋಗ, ಲಾಭ, ಬದುಕನ್ನ ಕಟ್ಟಿಕೊಳ್ಳುವ ಜನರು ಕನ್ನಡ ನೆಲಕ್ಕೆ ನಿಷ್ಠರಾಗಿ ಬದುಕಬೇಕಲ್ವೇ? ಇಲ್ಲಿ ಉತ್ತಮ ಬದುಕಿನ ಅವಕಾಶ ಕೊಟ್ಟ Karnataka ದ ಭಾಷೆಯನ್ನ ಕಲಿಯುವ ಜೊತೆಗೆ ತಮ್ಮ ವಾಣಿಜ್ಯ ಮಳಿಗೆಗಳಲ್ಲಿ ಕನ್ನಡ ನಾಮಫಲಕ ಬಳಸಬೇಕು ಎನ್ನುವ ಪ್ರಜ್ಞೆ ಇರದಿದ್ರೆ ಹೇಗೆ? ಪರದೇಶಿಗಳ ಕತೆ ಇದಾದ್ರೆ ಇನ್ನು ಕನ್ನಡ ನೆಲದಲ್ಲಿಯೇ ಹುಟ್ಟಿರುವ ಕೆಲ ಕನ್ನಡಿಗರಿಗೆ ಕನ್ನಡ ಭಾಷೆಯನ್ನ ಮಾತನಾಡುವುದು, ನಾಮಫಲಕಗಳಲ್ಲಿ ಕನ್ನಡವನ್ನ ಬಳಸುವುದು ಅಸಡ್ಡೆಯ ವಿಷಯವಾಗಿದೆ. ನರ್ಕಕ್ಕಿಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಹೊಲಸಾಕಿದ್ರೂನೇ ಮೂಗ್ನಲ್ ಕನ್ನಡ ಪದವಾಡ್ತೀನಿ ನನ್ನ ಮನಸ್ಸನ್ನಿ ಕಾಣೆ ಎನ್ನುವ ಜಿ ಪಿ ರಾಜರತ್ನಂ ಅವರ ಕನ್ನಡಾಭಿಮಾನದ ನುಡಿಗಳು ಈ ಕನ್ನಡ ವಿರೋಧಿಗಳ ಎದೆಗೆ ಅದ್ಯಾವಾಗ ನಾಟುತ್ತೋ ಗೊತ್ತಿಲ್ಲ. ಕನ್ನಡಿಗರು ಕನ್ನಡದ ನೆಲದಲ್ಲಿ ಅನಾಥರಾಗುತ್ತಿದ್ದಾರೆನ್ನುವ ಭಾವನೆ ಕರುನಾಡಿಗರನ್ನ ಕಾಡ್ತಾ ಇದೆ. ಇದಲ್ಲದೆ ಬಹುಭಾಷಿಕರ ಹಾವಳಿ, ಪರಭಾಷಾ ಚಿತ್ರಗಳ ಹಾವಳಿ, ಇದೆಲ್ಲವೂ ಸಾಲದೆಂಬಂತೆ ಪರಭಾಷಾ ನಾಮಫಲಕಗಳ ಹಾವಳಿ ನಿಜಕ್ಕೂ ಕನ್ನಡಿಗರನ್ನ ಕೆಣಕದೇ ಇರಲಾರದು. ಕರುನಾಡಿನ ತುಂಬೆಲ್ಲ ಬರೀ ಇಂಗ್ಲಿಷ್ ನಾಮಫಲಕಗಳೇ ತುಂಬಿ ತುಳುಕ್ತಾ ಇದ್ರೆ ನಾವು Karnataka ದಲ್ಲಿದ್ದೇವೋ ಅಥವಾ ಯಾವುದೋ ಹೊರದೇಶದಲ್ಲಿದ್ದೇವೋ ಅಂತ ಅನ್ನಿಸೋದು ಸುಳ್ಳಲ್ಲ. ಈ ಪರಭಾಷೆಯ ಹಾವಳಿ ಹೀಗೆಯೇ ಮುಂದುವರೆದರೆ ಕನ್ನಡಿಗರ ಸಾರ್ವಭೌಮತೆಗೆ, ಕನ್ನಡಿಗರ ಅಸ್ಮಿತೆಗೆ ಧಕ್ಕೆ ಬರುವ ಅಪಾಯವಿದೆ. ಹೀಗಾಗಿಯೇ Karnataka ರಕ್ಷಣಾ ವೇದಿಕೆ ಸೇರಿದಂತೆ ಇನ್ನಿತರ ಕನ್ನಡ ಪರ ಸಂಘಟನೆಗಳ ಕಾರ್ಯಕರ್ತರು ಸಿಡಿದೆದ್ದು ಇಂಗ್ಲಿಷ್ ನಾಮಫಲಕದ ವಿರುದ್ಧ ದೊಡ್ಡ ಸಮರವನ್ನೇ ನಡೆಸಿದ್ದಾರೆ. Karnataka ದಲ್ಲಿರುವ ವಾಣಿಜ್ಯ ಕಟ್ಟಡಗಳ ಮುಂಭಾಗದ ಬೋರ್ಡ್ಗಳಲ್ಲಿ ಕಡ್ಡಾಯವಾಗಿ ಶೇಕಡ ಅರವತ್ತರಷ್ಟು ಕನ್ನಡವನ್ನ ಕಡ್ಡಾಯವಾಗಿ ಬಳಸಲೇಬೇಕು ಎನ್ನುವ ನಿಯಮವಿದೆ. ಈ ಕಾಯ್ದೆಯ ನಿಯಮವನ್ನ ನೀವುಗಳು ಪಾಲಿಸಿ ಎಂದು ವಾಣಿಜ್ಯ ಕಟ್ಟಡಗಳ ಮಾಲೀಕರಿಗೆ ಕನ್ನಡ ಪರ ಸಂಘಟನೆಗಳು ಮನವಿ ಮಾಡಿದ್ರು ಕ್ಯಾರೆ ಅನ್ನಲಿಲ್ಲ. ಒತ್ತಾಯ ಮಾಡಿದ್ರು ಜಪ್ಪಯ್ಯ ಅನ್ನದೇ ಕನ್ನಡ ವಿರೋಧಿತನ ಮುಂದುವರಿಸಿವೆ. ಇದೀಗ ಇವರುಗಳ ಕನ್ನಡ ವಿರೋಧಿ ನಡೆಯಿಂದ ಬೇಸತ್ತು ರೊಚ್ಚಿಗೆದ್ದಿರುವ Karnataka ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಕನ್ನಡ ವಿರೋಧಿಗಳ ಎದೆಯಲ್ಲಿ ನಡುಕ ಹುಟ್ಟಿಸಿದ್ದಾರೆ. ಬೆಂಗಳೂರಿನ ಮಾಲ್ಗಳು, ಅಂಗಡಿ ಮುಂಗಟ್ಟುಗಳಿಗೆ ಲಗ್ಗೆ ಇಟ್ಟು ಇಂಗ್ಲಿಷ್ ನಾಮಫಲಕಗಳಿಗೆ ಮಸಿ ಬಳಿದಿದ್ದಲ್ಲದೆ ಸಂಪೂರ್ಣವಾಗಿ ಇಂಗ್ಲಿಷ್ ಮಯವಾಗಿದ್ದ ಬ್ಯಾನರ್ ಬೋರ್ಡ್ಗಳನ್ನ ಕಿತ್ತೆಸೆದಿದ್ದಾರೆ.
ಪ್ರಿಯ ವೀಕ್ಷಕರೇ, ಕನ್ನಡ ನಾಮಫಲಕ ಅಳವಡಿಕೆ ವಿಚಾರದ ಬಗ್ಗೆ ಕಾಯ್ದೆ ಇದ್ರೂ ಸಹ ಸರ್ಕಾರ ಅನುಷ್ಠಾನಗೊಳಿಸದೇ ಇದ್ರೆ ಕನ್ನಡ ಪರ ಸಂಘಟನೆಗಳು ತೀವ್ರ ಸ್ವರೂಪದ ಹೋರಾಟ ಮಾಡುವ ಅವಶ್ಯಕತೆಯೇ ಬರ್ತಾ ಇರಲಿಲ್ಲ. ಅಧಿಕಾರಕ್ಕೆ ಬರುವ ಯಾವ ಸರ್ಕಾರಗಳಿಗೂ ಕನ್ನಡ ಭಾಷೆಯ ಬಗ್ಗೆ ಕಾಳಜಿ ಇದ್ದಂತಿಲ್ಲ. ಇದ್ದಿದ್ದರೆ Karnataka ದಲ್ಲಿ ಕನ್ನಡಿಗರಿಗೆ ಇಂಥ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ. ಹೀಗಾಗಿಯೇ ಕನ್ನಡ ಪರ ಸಂಘಟನೆಗಳ ತಾಳ್ಮೆಯ ಕಟ್ಟೆಯೊಡೆದು ಬೃಹತ್ ಹೋರಾಟದ ಸ್ವರೂಪವನ್ನೇ ಪಡೆದುಕೊಂಡಿದೆ. ಡಿಸೆಂಬರ್ ಇಪ್ಪತ್ತೇಳರಂದು Karnataka ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಏರ್ಪೋರ್ಟ್ ರಸ್ತೆಯ ಸಾದಹಳ್ಳಿ ಗೇಟ್ನಿಂದ ಪ್ರಾರಂಭವಾಗಿ K R Puram, Hebbal, M G road, Brigade road, Church Street, ಯಲಹಂಕದ airport ರಸ್ತೆಯ ಬಳಿಯ ಮಾಲ್ ಆಫ್ ಏಷ್ಯಾ ಸೇರಿದಂತೆ ಬೆಂಗಳೂರಿನ ಬಹುತೇಕ ಕಡೆಗಳಲ್ಲಿ Karnataka ರಕ್ಷಣಾ ವೇದಿಕೆ ಅಧ್ಯಕ್ಷ ನಾರಾಯಣಗೌಡ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಆಂಗ್ಲ ನಾಮಫಲಕಗಳನ್ನು ತೆರವುಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ ಗುಡುಗಿದ ಟಿ ಎ ನಾರಾಯಣಗೌಡ, Karnataka ದಲ್ಲಿ ಕನ್ನಡ ಭಾಷೆಯೇ ಸಾರ್ವಭೌಮವಾಗಬೇಕು, ಮಾಲ್ ಮಳಿಗೆಗಳ ಬೋರ್ಡ್ಗಳಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಬಳಸಬೇಕು ಎಂದು ಕಾಯ್ದೆ ಇದ್ರೂ ಕನ್ನಡವನ್ನ ಬಳಸಿಲ್ಲ. Karnataka ದಲ್ಲಿ ಕನ್ನಡವನ್ನ ಬಳಸದೇ ಇದ್ದವರನ್ನ ಒದ್ದು ಓಡಿಸಬೇಕಾಗುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸಿಟಿ ಒಳಗಡೆ ಎಂಟ್ರಿ ಮಾಡೋದು ಭಾರಿ ಕಷ್ಟ ಆಗುತ್ತೆ. ಸಿಟಿ ಸಿಟಿಯಿಂದ ಆಚೆ ಹೊರಗಡೆ ಅವಕಾಶ ಕೊಡ್ತೀವಿ ಅಂತ ಹೇಳಿ ನಮ್ಮ ಪೊಲೀಸ್ ಕಮಿಷನರು ನನಗೆ ಮಾತು ಕೊಟ್ಟಿದ್ದಾರೆ. ಅದರಂತೆ ಅಧಿಕಾರಿಗಳಿಗೆ ಮನವಿ ಮಾಡ್ತೀನಿ. ನಿಮ್ಮ ಹತ್ರ ಇದೆ, ಅಲ್ಲಿದೆ.
ಯಾವಾಗ ಕನ್ನಡ ನಾಮಫಲಕ ಹೋರಾಟದ ಕಿಚ್ಚು ತೀವ್ರ ಸ್ವರೂಪ ಪಡೆಯುತ್ತಿದ್ದಂತೆಯೇ ಕರವೇ ಅಧ್ಯಕ್ಷ ಟಿ ಎ ನಾರಾಯಣಗೌಡ ಸೇರಿದಂತೆ ನೂರಾರು ಕರವೇ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ನಾರಾಯಣಗೌಡ ಬಂಧನವಾಗುತ್ತಿದ್ದಂತೆ ಕನ್ನಡ ಸಂಘಟನೆಗಳು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಕನ್ನಡ ಕಾರ್ಯಕರ್ತರನ್ನ ಬಿಡುಗಡೆಗೊಳಿಸುವಂತೆ ಆಗ್ರಹಿಸಿವೆ.
ಅಮಾಯಕ ಕನ್ನಡದ ಕಾರ್ಯಕರ್ತರು, ಕನ್ನಡ ಅಂದ್ರೆ ತಮ್ಮ ಪ್ರಾಣವನ್ನೇ ಅರ್ಪಿಸಿಕೊಳ್ಳಿಕ್ಕೆ ಸಿದ್ಧವಾಗಿರುವಂತಹ ಅನೇಕ ಜನ ಕಾರ್ಯಕರ್ತರು ಈ ರಾಜ್ಯದಲ್ಲಿದ್ದಾರೆ. ಈ ಕೂಡಲೇ ಅವ್ರನ್ನ ಸರ್ಕಾರ ಬೇಷರತ್ತಾಗಿ ಬಿಡುಗಡೆ ಮಾಡಬೇಕನ್ನುವಂಥ ಒತ್ತಾಯವನ್ನ Karnataka ರಕ್ಷಣಾ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ. ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ನಿನ್ನೆ ಹೋರಾಟಗಳಲ್ಲ, ಅನೇಕ ಸಂದರ್ಭದಲ್ಲಿ ಅಂಗಡಿ ಪರವಾನಗಿ ತಗೋಬೇಕಾದ್ರೆ ಶೇಕಡ ಅರವತ್ತು ಭಾಗ ಕನ್ನಡದಲ್ಲಿ ಇರಬೇಕನ್ನುವಂಥದ್ದು ನಮೂದನೆ ಇದೆ. ಆದರೆ ಇಲ್ಲಿ ತನಕ ಅಧಿಕಾರಿಗಳು ಮತ್ತೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಇಲ್ಲಿಯ ತನಕ ಆ ಕಡೆ ಗಮನ ಹರಿಸಿಲ್ಲ. ಬೆಂಗಳೂರು ನಗರ ಯಾರು ಬಂದರೂ ಏನ್ ಬೇಕಾದ್ರೂ ಮಾಡ್ಬೋದು, ಕನ್ನಡವನ್ನು ಹಾಕಿಲ್ಲ ಅಂದ್ರೆ ನಡೀತವೆ, ಕನ್ನಡಿಗರಿಗೆ ಕೆಲಸ ಕೊಟ್ಟಿಲ್ಲ ಅಂದ್ರೆ ನಡೀತವೆ, ಕನ್ನಡ ಮಾತಾಡಿಲ್ಲ ಅಂದ್ರೆ ನಡೀತವೆ, ಕನ್ನಡಿಗರ ಮೇಲೆ ಏನ್ ದೌರ್ಜನ್ಯ ಮಾಡಿದ್ರು ಸಹ ನಡೀತದೆ ಅನ್ನುವಂಥ ಭಾವನೆ.
ರಾಜ್ಯದ ತುಂಬೆಲ್ಲ ಇಂಗ್ಲಿಷ್ ನಾಮಫಲಕದ ವಿರುದ್ಧ ಹೋರಾಟ ಕಾವೇರುತ್ತಿದ್ದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉನ್ನತ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಮಾಧ್ಯಮಗಳೊಂದಿಗೆ ಮಾತನಾಡಿ, Karnataka ದಲ್ಲಿ ಕನ್ನಡ ಭಾಷೆಯೇ ಸಾರ್ವಭೌಮ ಭಾಷೆಯಾಗಿದೆ. ಕನ್ನಡ ಭಾಷಾ ಅಸ್ಮಿತೆ ಉಳಿಸಲು ಸರ್ಕಾರ ಬದ್ಧವಾಗಿದ್ದು, ಮಾಲ್, ಮಳಿಗೆ ಸೇರಿದಂತೆ ಇನ್ನಿತರ ವಾಣಿಜ್ಯ ಸಂಕೀರ್ಣಗಳ ನಾಮಫಲಕಗಳಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡವನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ತೆಂಟರ ಒಳಗೆ ಅಳವಡಿಸಲು ಸುಗ್ರೀವಾಜ್ಞೆ ಹೊರಡಿಸಲಾಗುವುದು ಎಂದು ತಿಳಿಸಿದ್ದಾರೆ.
ನಾನು ಈ ಮೀಟಿಂಗ್ನಲ್ಲಿ ತೀರ್ಮಾನ ಮಾಡಿದ್ದೀವಿ, ಆ ಹಿಂದೆ ಇದ್ದಂಥ ಸರ್ಕ್ಯುಲರ್ ರೀತಿನೇ ಅರುವತ್ತು ನಲವತ್ತು ಇರಬೇಕು. ಕನ್ನಡದಲ್ಲಿ ಅರುವತ್ತು ಪರ್ಸೆಂಟು, ಬೇರೆ ಭಾಷೆಯಲ್ಲಿ ನಲವತ್ತು ಪರ್ಸೆಂಟ್ ಇರಬೇಕು ಅಂತೇಳಿ ಇದಕ್ಕೆ ತಿದ್ದುಪಡಿ ತಗೊಬರ್ರಿ, ಆರ್ಡಿನೆನ್ಸ್ ಹೊರಡಿಸಿ ಅಂತ ಕನ್ನಡ ಮತ್ತು ಇದು ಕನ್ನಡ ಮತ್ತು ಕಲ್ಚರ್ ಡಿಪಾರ್ಟ್ಮೆಂಟ್ನಿಂದ ಆಗಿರೋದು ಕಾನೂನು. ಮತ್ತು ಇದು it will come into effect twenty eighth ಒಳಗಡೆ ಅಂಗಡಿ ಮುಗ್ಗಟ್ಟುಗಳು, ವ್ಯಾಪಾರ ಸ್ಥಳಗಳು, ಬೇರೆ ಬೇರೆ ಹೋಟೆಲ್ಗಳಿರ್ಬೋದು, ಬೇರೆ ಇರ್ಬೋದು, ಅವೆಲ್ಲವೂ ಕೂಡ.
ಸರ್ಕಾರವೇನೋ ಕನ್ನಡ ನಾಮಫಲಕ ಬಳಕೆ ವಿಚಾರದಲ್ಲಿ ವಾಣಿಜ್ಯ ಮಳಿಗೆಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದೆ. ಇದು ಕೇವಲ ಕನ್ನಡ ಹೋರಾಟಗಾರರನ್ನ ತಾತ್ಕಾಲಿಕವಾಗಿ ತೃಪ್ತಿಪಡಿಸುವ ಕೆಲಸವಾಗದೆ Karnataka ದಲ್ಲಿ ಕನ್ನಡ ಭಾಷೆಯ ಸಾರ್ವಭೌಮತೆಗೆ ಧಕ್ಕೆಯಾಗದಂತೆ ಕಾಯುವ ಕೆಲಸವನ್ನ ಸರ್ಕಾರ ಮಾಡಬೇಕಿದೆ. ಪ್ರಿಯ ವೀಕ್ಷಕರೇ, ಬರೀ ನಾಮಫಲಕಗಳ ವಿಷಯ ಅಲ್ಲದೆ ಸರ್ಕಾರಿ ಕನ್ನಡ ಶಾಲೆಗಳ ಅವಸ್ಥೆ, ಕೇಂದ್ರೀಯ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಕನ್ನಡದಲ್ಲಿಯೇ ಬರೆಯಲು ಅವಕಾಶ, ಖಾಸಗಿ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ಆದ್ಯತೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಕನ್ನಡ ಅನ್ನದ ಭಾಷೆಯಾಗುವಂತೆ ನೋಡಿಕೊಳ್ಳಬೇಕಿದೆ. ಕೊನೆಯದಾಗಿ ಈ ಎಲ್ಲ ವಿಷಯಗಳಲ್ಲಿ ಕನ್ನಡಿಗರಿಗೆ ನ್ಯಾಯ ಸಿಗುವಂತಾಗಲಿ ಎಂದು ಆಶಿಸುತ್ತಾ, ಕೊನೆಯದಾಗಿ ಜಗದ ಕವಿ ಕುವೆಂಪು ಅವರ ಕನ್ನಡದ ವಿಷಯದಲ್ಲಿ ನಾನು ಟ್ಯಾಂಕರಿನಂತೆ ಮುನ್ನುಗ್ಗುತ್ತೇನೆ, ನೀವು ದಾರಿ ಬಿಟ್ಟು ಕೊಟ್ಟಿರೋ ಸರಿ, ಇಲ್ಲವೋ ಅಪ್ಪಚ್ಚಿಯಾಗುತ್ತೀರಿ ಎನ್ನುವ ಕಟುನುಡಿಗಳನ್ನ ಇನ್ನಾದರೂ ನಾಡನುಡಿ ವಿರೋಧಿಗಳು ಅರಿಯಲಿ ಎಂದು ಆಶಿಸುತ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.